ನಟಿ ಸೌಂದರ್ಯ ಅವರ ಸೌಂದರ್ಯ ನೋಡಿ, ಅವರ ಅಭಿನಯ ನೋಡಿ ನಟನೆಯನ್ನ ನಾನು ಕೂಡ ರೂಢಿಸ್ಕೊಳ್ಬೇಕು ಅಂತ ಆಸೆ ಪಟ್ಟವ್ರು ನೀವು. ಸೊ ಸಿನಿಮಾಗಳನ್ನ ಯಾವ ರೀತಿ ನೀವು ನೋಡ್ತಾ ಇದ್ರಿ, ಹೆಂಗ್ ಅಳವಡಿಸ್ಕೊಳ್ತಾ ಇದ್ರಿ? ಯಾಕಂದ್ರೆ ನಟನೆ ಅನ್ನೋದು ಅಷ್ಟು ಸುಲಭವಾಗಿ ಬರೋದಿಲ್ಲ. ಈಗ ಒಬ್ರ ನಗಿಸ್ಬೇಕು, ಅಳಿಸ್ಬೇಕು ಅಂದ್ರೆ ಅದ್ ನಾವು ಪರಕಾಯ ಪ್ರವೇಶ ಮಾಡ್ಬೇಕಾಗತ್ತೆ.
ಕರೆಕ್ಟ್, ಹೌದು.
ಸೊ ಹೆಂಗೆ ಅಂದ್ರೆ ಫ್ರಮ್ the beginning ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದ್ರ ಅಥವಾ ಡೇ ಬೈ ಡೇ ನೋಡಿ ಕಲ್ತಿದ್ದ ಹೆಚ್ಚ, ಹೆಂಗೆ ಅದು?
ನಂಗೆ ಅದು ಯಾಕೆ ಆಸೆ ಹುಟ್ಟಿತು ಅಂತ ನನಗೆ ಇನ್ನೂ ಗೊತ್ತಿಲ್ಲ.
ಹ್ಮ್. ಹ.
Because ನಾನು ತುಂಬ ಚಿಕ್ಕ ಹುಡುಗಿ ಇದ್ದೆ.
ಹ.
ಆ್ಯಂಡ್ ಆ ಟೈಮಲ್ಲಿ ನನಗೆ ಅಪ್ಪು ಸರ್ ಕೂಡ inspiration.
ಹ್ಮ್.
So Appu sir cinema ನೋಡಿದಾಗೆಲ್ಲ ತುಂಬ ಖುಷಿ ಆಗ್ತಾಯಿತ್ತು.
ಹ್ಮ್.
ಆ್ಯಂಡ್ ನಮ್ಮನೇಲೂ ಕೂಡ ಎಲ್ಲರೂ ಲೈಕ್ ಅಪ್ಪು ಸರ್ ಸಿನಿಮಾ ಬಂದರೆ we use to, ಅಂದರೆ ಒಂದು 3 ಸಲ 4 ಸಲ ಈ ಥರ ಹೋಗ್ತಿದ್ವಿ. Because I told you joint family, ಒಬ್ಬೊಬ್ರ ಜೊತೆ ಒಂದೊಂದು ಸಲ.
okay.
ಸೊ ಹಾಗೆ ಸಿನಿಮಾ ಮೇಲೆ ತುಂಬ ಇಂಟ್ರೆಸ್ಟ್ ಬರ್ತಾ ಹೋಯಿತು. ಆ್ಯಂಡ್ ಆಪ್ತಮಿತ್ರ ನೋಡಿದ್ಮೇಲಂತೂ ನನಗೆ ಸೌಂದರ್ಯ ಮ್ಯಾಮ್ ನಟನೆ ನೋಡಿದ್ಮೇಲೆ ನಂಗೆ ಗೊತ್ತಿಲ್ಲ, ನಾನು ತುಂಬ ಅದರಲ್ಲೇ ಸ್ಟಕ್ ಆಗಿಬಿಟ್ಟಿದ್ದೆ.
ಹ್ಮ್. ಹ.
ನಾನು ಈ ಥರ ಪಾತ್ರ ಮಾಡಬೇಕು, ನಾನು ಈ ಥರ ಹೀರೋಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದು.
ಹ.
ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನ್ನ ಆಸೆ ಇವತ್ತಿಗೂ ಹಾಗೆ ಇದೆ.
ಅವಾಗೇನು ಸ್ಕೂಲಿಂಗ್ ಅಲ್ಲಿ ಇದ್ದಿದ್ದ, ಕಾಲೇಜ್ ಇದ್ದಿದ್ದ, ಆಪ್ತಮಿತ್ರ ಸ್ಕೂಲಿಂಗ್?
ಸ್ಕೂಲ್ ತುಂಬ ಚಿಕ್ಕೋಳು, ಲೈಕ್
ಓಕೆ. ಅಲ್ಲ, ಮೂವಿ ಅರ್ಥ ಆಗಿತ್ತಾಗ?
ಆಬ್ವಿಯಸ್ಲಿ ಅಲ್ವಾ, ಅಂದರೆ ಎಲ್ಲರಿಗೂ ಅದು ಒಂದು ಇಷ್ಟ ಆಗೋಗಿತ್ತು ಆ ಟೈಮಲ್ಲಿ.
ಹ್ಮ್. ಹ್ಮ್.
ಆ್ಯಂಡ್ ಆ ಟೈಮಲ್ಲಿ ಈ ಥರ ಒಬ್ರು, ಅಂದರೆ ನಾನೇ ನನಗೆ ಯೋಚನೆ ಮಾಡಿದ್ರೆ ಈ ಥರ ಅನ್ಕೊಳಕ್ಕಾಗತ್ತಾ, ಅಂದರೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ನಾನು ಹೆಂಗೆ ಅನ್ಕೊಂಡ್ಬಿಟ್ಟಿದ್ದೆ, ಅಂದರೆ ನಟಿ ಆಗಬೇಕು ಅಂತ ನನಗೆ ಅನಿಸುತ್ತೆ. ಬಟ್ ಅದನ್ನು ನಾನು ಕ್ಯಾರಿ ಮಾಡ್ಕೊಂಡು ಹೋಗಿರೋದೇ ನನಗೂ ಒಂದು ಖುಷಿ ಇದೆ. ಅಂದರೆ ಎಲ್ಲೂ ನಾನು ಚೇಂಜ್ ಆಗಿಲ್ಲ.
ಹ್ಮ್. ಹ್ಮ್.
ಬೇಡ ಇದು ಬೇಡ ಬೇರೆ ಏನೋ ಮಾಡೋಣ ಅಂತ ಇಲ್ಲ.
ಹ್ಮ್. ಹ್ಮ್.
ನನಗೆ ಚಿಕ್ಕೋಳಿಂದನೂ ನಟಿ ಆಗಬೇಕಂತಿತ್ತು.
ಹ್ಮ್.
ಆ್ಯಂಡ್ ಇವತ್ತು ನಾನು ಏನೇ ಮಾಡಿದ್ರು ಇಟ್ಸ್ ನಾನು ಏನು ಕ್ಯಾರಿ ಮಾಡಿದ್ದೀನಿ ಅದೆಲ್ಲ ನನ್ನ ಡ್ರೀಮ್ ಅಷ್ಟೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ.